Hello viewers, welcome to Siri vlogs Kannada. ಇವತ್ತಿನ ನಮ್ಮ ಸಿರಿ ವ್ಲಾಗ್ಸ್ನಲ್ಲಿ ನಾವು egg sandwich ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಮೊದಲಿಗೆ ನಾನಿಲ್ಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಟೊಮ್ಯಾಟೊ, ಕ್ಯಾಪ್ಸಿಕಮ್ ಹಾಗೂ ಬೇಯಿಸಿಟ್ಕೊಂಡಿರುವಂಥ ಮೊಟ್ಟೆ, ಪುದೀನ ಚಟ್ನಿ. ಮೊದಲಿಗೆ ಫ್ರೈಯಿಂಗ್ ಪಾನ್ನಲ್ಲಿ ಬಟರ್ನ ಹಾಕೋತಿದ್ದೀನಿ ಸ್ವಲ್ಪ. ನೀವು ಬಟರ್ ಇಲ್ಲ ಅಂದರೆ ಎಣ್ಣೆ ಕೂಡ ಹಾಕೋಬೋದು. ನಂತರ ನಾನು ಇದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕ್ಯಾಪ್ಸಿಕಮ್, ಟೊಮ್ಯಾಟೊ, ನಂತರ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಫ್ರೈ ಮಾಡ್ಕೊತಿದ್ದೀನಿ. ಇದನ್ನು ಒಂದೆರಡು ಸೆಕೆಂಡ್ ಫ್ರೈ ಮಾಡ್ಕೊಂಡ ನಂತರ ನಾವು ಇದಕ್ಕೆ ನೋಡಿದ್ರಲ್ಲ, ಇದನ್ನು ಫ್ರೈ ಮಾಡ್ಕೊಂಡ್ಮೇಲೆ ಚಿಲ್ಲಿ ಪೌಡ್ರು, ಹಾಗೆ ಗರಂ ಮಸಾಲ, ಚಿಕನ್ ಮಸಾಲ, ನಂತರ ಉಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಒಂದೆರಡು ನಿಮಿಷ ಈ ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿದ್ರಲ್ಲ, ಈ ರೀತಿ. ಈಗಿದು ಚೆನ್ನಾಗಿ ಫ್ರೈ ಆದ ನಂತರ ನಾವಿದಕ್ಕೆ ಇದನ್ನು ಸೈಡ್ಗೆ ಇಟ್ಕೊಳ್ಳೋಣ. ನಂತರ ನಾವಿ ನಾವಿಲ್ಲಿ ಬ್ರೆಡ್ ಸ್ಲೈಸಸ್ಗೆ ಪುದೀನ ಚಟ್ನಿನ ಸ್ಪ್ರೆಡ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನೀಟಾಗಿ ಬ್ರೆಡ್ ಸ್ಲೈಸ್ಗೆ ನಾವು ಪುದೀನ ಚಟ್ನಿನ ಸ್ಪ್ರೆಡ್ ಮಾಡ್ಕೋಬೇಕು. ಒಂದು ಸೈಡ್ ಬ್ರೆಡ್ ಪೀಸಸ್ಗೆ ಈ ಥರ ಪುದೀನ ಚಟ್ನಿನ ಸ್ಪ್ರೆಡ್ ಮಾಡಿಕೊಂಡು ನಂತರ ನಾವು ಆಗಲೇ ಫ್ರೈ ಮಾಡಿ ಇಟ್ಕೊಂಡಿರುವಂಥ ವೆಜಿಟೇಬಲ್ಸ್ ಎಲ್ಲನೂ ಇದ್ರ ಮೇಲೆ ಸ್ಪ್ರೆಡ್ ಮಾಡ್ಕೋತಿದ್ದೀವಿ. ನೋಡಿ, ಈ ರೀತಿ ಕಂಪ್ಲೀಟಾಗಿ ಹಾಕೋಬೇಕು ಎಲ್ಲ ಬ್ರೆಡ್ ಸ್ಲೈಸ್ಗಳಿಗೂ. ನಂತರ ನಾವು ಇದಕ್ಕೆ ಬೇಯಿಸಿಟ್ಕೊಂಡಿರುವಂಥ ಮೊಟ್ಟೆನ ನಾವು ಕಟ್ ಮಾಡಿ ಹಾಕೋತಿದ್ದೀನಿ. ನೋಡಿ, ಈ ರೀತಿ ಎಲ್ಲ ಬ್ರೆಡ್ ಪೀಸಸ್ ಮೇಲೂ ನಾವು ಈ ರೀತಿ ಕಟ್ ಮಾಡಿ ಮೊಟ್ಟೆನ ಹಾಕೋಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಕಂಪ್ಲೀಟಾಗಿ ನಾವು ಬ್ರೆಡ್ ಮೇಲೆ egg ನ ಹಾಕ್ಕೊಂಡಿದ್ದೀವಿ. ನಂತರ ನಾವು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ pepper powder, black pepper powder ಮತ್ತು ಸಾಲ್ಟನ್ನು ಸ್ಪ್ರೆಡ್ ಮಾಡ್ಕೋತಿದ್ದೆ, ಅಂದರೆ ಸ್ವಲ್ಪ ಹಾಕ್ಕೊತಿದ್ದೀನಿ ಮೇಲ್ಗಡೆ. ನಂತರ ನೋಡಿ, ಇದು ಎಲ್ಲ ಕಂಪ್ಲೀಟಾಗಿ ಹಾಕೊಂಡ್ಮೇಲೆ ನಾವಿದಕ್ಕೆ ಚೀಸ್ನ ಹಾಕೋತಿದ್ದೀನಿ. ಚೀಸ್ನ ಈ ರೀತಿ ಗ್ರೇಟ್ ಮಾಡಿ ಹಾಕೋಬೇಕು. ನೋಡಿದ್ರಲ್ಲ, ಎಲ್ಲ ಬ್ರೆಡ್ ಸ್ಲೈಸಸ್ ಮೇಲೂ ಚೀಸ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ನಂತರ ನಾವು ಇನ್ನೊಂದು ಬ್ರೆಡ್ ಸ್ಲೈಸ್ಗೆ ಮಯೋನಿಸ್ನ ಸ್ಪ್ರೆಡ್ ಮಾಡ್ಕೋತಿದ್ದೀನಿ. ಅಂದರೆ ಮೇಲ್ಗಡೆ ಮುಚ್ಚೋ ಬ್ರೆಡ್ ಸ್ಲೈಸ್ಗೆ ಮಯೋನಿಸ್ನ ಸ್ಪ್ರೆಡ್ ಮಾಡಿಕೊಂಡು ಎಲ್ಲ ಬ್ರೆಡ್ ಮೇಲೂ ಕ್ಲೋಸ್ ಮಾಡ್ಕೋತಿದ್ದೀನಿ. ನೋಡಿದ್ರಲ್ಲ, ಇದು ಕಂಪ್ಲೀಟಾಗಿ ಆಗಿದೆ. ನಂತರ ನಾನಿಲ್ಲಿ ಗ್ರಿಲ್ ಮೇಲೆ ಆಗಿರುವಂಥ ಎಲ್ಲ ಬ್ರೆಡ್ಡನ್ನು ಇಟ್ಕೋತಿದ್ದೀನಿ, ಅಂದರೆ ರೋಸ್ಟ್ ಮಾಡೋದಕ್ಕೆ.
ನೋಡಿದ್ರಲ್ಲ, ಹೀಗಿದು ಆದಮೇಲೆ ಕ್ಲೋಸ್ ಮಾಡ್ತಿದ್ದೀನಿ. ಸ್ವಲ್ಪ ಇದು ರೋಸ್ಟ್ ಆದಮೇಲೆ ನಾವು ಇದಕ್ಕೆ ಬಟರ್ನ ಅಪ್ಲೈ ಮಾಡ್ಕೋಬೇಕು ಮೇಲೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ರೋಸ್ಟ್ ಆದಮೇಲೆ ನಾವು ಇದನ್ನ ಬಟರ್ನ ಹಾಕೋಬೇಕು. ನಂತರ ಮತ್ತೆ ಕ್ಲೋಸ್ ಮಾಡಿ ರೋಸ್ಟ್ ಮಾಡಿದ್ರೆ ನಮ್ಮ egg sandwich ರೆಡಿಯಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ egg sandwich ನ ಹೊರಗಡೆ ಸಿಗೋ ರೀತಿಯೇ ಮನೆಯಲ್ಲಿ ಮಾಡ್ಕೋಬೋದು ಅಂತ. ಇದನ್ನು ಕೆಚಪ್ ಹಾಗೂ ಪುದೀನ ಚಟ್ನಿ ಜೊತೆ ಸರ್ವ್ ಮಾಡ್ಬೋದು. ಇವತ್ತಿನ ನಮ್ಮ ಈ ರೆಸಿಪಿ ಇಷ್ಟವಾದಲ್ಲಿ ಸಿರಿ ವ್ಲಾಗ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.